ಚಿನ್ನಸ್ವಾಮಿ ಚಮತ್ಕಾರ, ಮಳೆ ನಿಂತ ಕ್ಷಣದಲ್ಲೇ ನೀರು ಮಾಯ, ಸಬ್ ಏರ್ ಸಿಸ್ಟಮ್ನಿಂದ ನೂರಾರು ಕೋಟಿ ಸೇಫ್. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Chinnaswamy Stadium ಅಂತ ಬಂದಾಗ ಶಾರ್ಟ್ ಬೌಂಡ್ರಿ, ಫ್ಲಾಟ್ ಪಿಚ್, ರನ್ಗಳ ಸುರಿಮಳೆ, ಏನು ಏನು ಗ್ರೌಂಡ್ ಇದು ಅಂತೆಲ್ಲ ಟೀಕೆ ಮಾಡಲಾಗತ್ತೆ. ಮಕ್ಕಳಾಡ್ತಾರೆ ಇದರಲ್ಲಿ ಅಂಥೇಳಿ ಬೈಯಲಾಗುತ್ತೆ. ಆದರೆ ಅದರ ಜೊತೆಗೆ ಸಬ್ ಏರ್ ಸಿಸ್ಟಮ್ ಬಗ್ಗೆ ಕೂಡ ಉಲ್ಲೇಖ ಮಾಡಲೇಬೇಕು. ಮಳೆ ನಿಂತರೆ ಸಾಕು, ಚಿನ್ನಸ್ವಾಮಿಲಿ ಒಳ್ಳೆ ಡ್ರೈನೇಜ್ ಸಿಸ್ಟಮ್ ಇದೆ, ಹದಿನೈದು ನಿಮಿಷದಲ್ಲಿ ಗ್ರೌಂಡ್ ರೆಡಿ ಆಗುತ್ತೆ. ಇದನ್ನು ಕಾಮೆಂಟೇಟರ್ಸ್ ಹೇಳೋದನ್ನು ಕೂಡ ನೀವು ನೋಡಿರ್ಬೋದು. R C B versus C S K ಪಂದ್ಯದಲ್ಲೂ ಕೂಡ ನೋಡ್ ನೋಡ್ತಿದ್ದ ಹಾಗೆ ನೀರು ಮಾಯ, ಮ್ಯಾಚೇ ಆಗಲ್ಲ ಅಂತ ಅನ್ಕೊಂಡಿದ್ದ ಜಾಗದಲ್ಲಿ ಡ್ರೈ ಕ್ಲೀನ್. ಹಾಗಿದ್ರೆ ಈ ಸಬ್ ಏರ್ ಸಿಸ್ಟಮ್ ಅಂದರೆ ಏನು? ಅಂತಹ ವಿಶ್ವದ ಅತಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲೇ ಇಲ್ಲಿ ಮನೆಯಲ್ಲಿ ಕಿಚನಲ್ಲಿ ನೀರು ಚೆಲ್ಲಿದ್ರೆ ಹಿಂಗೆ ಅದ್ದು ಬಿಟ್ಟು ಹಿಂಡಿ ತೆಗಿತಾರಲ್ಲ, ಆ ರೀತಿ ತೆಗಿತಾ ಇರ್ತಾರೆ ನೀರನ್ನು. ಚೆನ್ನೈನಲ್ಲೂ ಕೂಡ ಅಷ್ಟೇ, ಲಂಕಾದಲ್ಲಿ ಅಲ್ಲೆಲ್ಲ ನಾವು ನೋಡಿದ್ದೀವಿ ಹೆಂಗೆ ಒದ್ದಾಡ್ತಿರ್ತಾರೆ ಅಂಥೇಳಿ. ಆದರೆ ಚಿನ್ನಸ್ವಾಮಿಯಲ್ಲಿ ಹೈಟೆಕ್ ಆಗಿ ನೀರನ್ನು ಡ್ರೈ ಮಾಡಿಬಿಡ್ತಾರಲ್ಲ, ಏನು ಮ್ಯಾಜಿಕ್ ಮಾಡ್ತಾರೆ? ಈ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ, ಹದಿನೈದು ನಿಮಿಷದಲ್ಲಿ ನೀರೆಲ್ಲ ಮಾಯ ಆಗೋದು ಹೇಗೆ ಅನ್ನೋದನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಹದಿನೈದರಲ್ಲಿ ರದ್ದಾಗಿತ್ತು ಅಪರೂಪದ ಟೆಸ್ಟ್ ಪಂದ್ಯ. ಮಳೆಯಿಂದ ಮ್ಯಾಚ್ ರದ್ದಾಗೋದು ಕ್ರಿಕೆಟ್ನಲ್ಲಿ ಮಾಮೂಲಿ ಅನ್ನುವಂತೆ ಆಗಿದೆ. ಮಳೆಯನ್ನು ತಡೆಯೋಕ್ಕಾಗಲ್ಲ, ಅಟ್ಲೀಸ್ಟ್ ಮಳೆ ನಿಂತ ಮೇಲಾದರೂ ಮ್ಯಾಚ್ ಬೇಗ ಶುರುವಾಗೋ ಹಾಗೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸಬ್ ಏರ್ ಸಿಸ್ಟಮ್ ಬಂದಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ದಕ್ಷಿಣ ಆಫ್ರಿಕಾ ಟೀಮ್ ಭಾರತ ಪ್ರವಾಸ ಮಾಡಿತ್ತು. ಈ ವೇಳೆ ಒಟ್ಟು ನಾಲ್ಕು ಟೆಸ್ಟ್ ಪಂದ್ಯಗಳನ್ನು ಆಡಿತ್ತು. ಇದರಲ್ಲಿ ಒಂದು ಪಂದ್ಯ ಬೆಂಗಳೂರಲ್ಲಿ ನಡಿಬೇಕಾಗಿತ್ತು. ಬಹಳ ದಿನಗಳ ನಂತರ ಬೆಂಗಳೂರಿಗೆ ಟೆಸ್ಟ್ ಮ್ಯಾಚ್ ಸಿಕ್ಕಿತ್ತು. ಆದರೆ ಮಳೆಯಿಂದ ಪೂರ್ಣ ಪಂದ್ಯ ವಾಶ್ ಔಟ್ ಆಯಿತು. ಐದು ದಿನಗಳ ಟೆಸ್ಟ್ನಲ್ಲಿ ಒಂದೇ ದಿನ ಆಟಗಾರರು ಫೀಲ್ಡ್ಗೆ ಇಳಿದಿತ್ತು. Karnataka Cricket ಅಸೋಸಿಯೇಷನ್ಗೆ ಈ ವಿಚಾರವಾಗಿ ಬಹಳಷ್ಟು ಮುಜುಗರ ಉಂಟಾಗಿತ್ತು. ಅದಾದ ನಂತರವೇ ಇಮಿಡಿಯೇಟ್ ಆಗಿ ಈ ಅತ್ಯಾಧುನಿಕ ಸಿಸ್ಟಮ್ ಅನ್ನ ಚಿನ್ನಸ್ವಾಮಿಗೆ ತರೋಕೆ ನಿರ್ಧಾರ ಮಾಡಲಾಯಿತು. ಎರಡು ಸಾವಿರದ ಹದಿನಾರರ ಜೂನ್ನಿಂದ ಎರಡು ಸಾವಿರದ ಹದಿನೇಳರ ಜನವರಿವರೆಗೆ, ಅಂದರೆ ಏಳು ತಿಂಗಳ ಕಾಮಗಾರಿಯಲ್ಲಿ ಚಿನ್ನಸ್ವಾಮಿಗೆ ಮೇಕ್ ಓವರ್ ಮಾಡಲಾಯಿತು. ಸಬ್ ಏರ್ ಸಿಸ್ಟಮ್, ನೀರನ್ನ ಪತ್ತೆ ಹಚ್ಚೋ ಸ್ಮಾರ್ಟ್ ಸೆನ್ಸಾರ್ಗಳನ್ನು ಇದೆಲ್ಲವನ್ನ ಅಳವಡಿಸಲಾಯಿತು. ಈ ಸಿಸ್ಟಮ್ ಅಳವಡಿಸಿಕೊಂಡ ಜಗತ್ತಿನ ಮೊದಲ ಕ್ರಿಕೆಟ್ ಸ್ಟೇಡಿಯಂ ಅನ್ನೋ ಖ್ಯಾತಿ ಕೂಡ ಚಿನ್ನಸ್ವಾಮಿಗೆ ಸಿಕ್ತು. ಹೈಟೆಕ್ ಸಿಟಿ ಮಾತ್ರ ಅಲ್ಲ, ಗ್ರೌಂಡ್ ಕೂಡ ಹೈಟೆಕ್. ಇಲ್ಲಿ ಬೆಂಗಳೂರಲ್ಲಿ ವರ್ಷ ಪೂರ್ತಿ ಆಗಾಗ ಮಳೆ ಕಾಣಿಸಿಕೊಳ್ಳೋದ್ರಿಂದ ಈ ಸಿಸ್ಟಮ್ಗಳ ಅಗತ್ಯತೆ ಚಿನ್ನಸ್ವಾಮಿಗೆ ಬಹಳಷ್ಟಿತ್ತು. ಸಬ್ ಏರ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಸ್ನೇಹಿತರೆ? ಈ ಸಬ್ ಏರ್ ಸಿಸ್ಟಮ್ ಎರಡು ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹೆಸರೇ ಹೇಳೋ ತರ ಇದರಲ್ಲಿ ಏರ್ ಅಂದರೆ ಗಾಳಿಯನ್ನು ಬಳಸಿ, ಬ್ಲೋವರ್ಗಳನ್ನು ಬಳಸಿ ಔಟ್ ಫೀಲ್ಡ್ನಲ್ಲಿ ಚೂರು ನೀರಿರದಂತೆ ಡ್ರೈ ಮಾಡಲಾಗುತ್ತೆ. ಇದರಲ್ಲಿ ವಾಕ್ಯೂಮ್ ಮೋಡ್ ಮತ್ತು ಪ್ರೆಷರ್ ಮೋಡ್ ಅನ್ನೋ ಎರಡು ಸ್ಟೇಜ್ಗಳಲ್ಲಿ ಕೆಲಸ ನಡೆಯುತ್ತೆ. ಇವು ಕೆಲಸ ಮಾಡಬೇಕು ಅಂದರೆ ಗ್ರೌಂಡ್ನ ಹುಲ್ಲು ಹಾಸಿನ ಅಡಿಯಲ್ಲಿ ಮಣ್ಣಿನ ಬದಲು ಮರಳು, ಜಲ್ಲಿಕಲ್ಲುಗಳ ಅಗ್ರಿಗೇಟ್ ಪದರಗಳಿರಬೇಕು. ಜೊತೆಗೆ ಮಳೆ ನೀರನ್ನು ಡ್ರೈನ್ ಮಾಡೋಕೆ ಇಡೀ ಗ್ರೌಂಡ್ ಅಡಿಯಲ್ಲಿ ಡ್ರೈನ್ ಪೈಪ್ಗಳ ನೆಟ್ವರ್ಕ್ ಇರಬೇಕು. ಮರಳು ಮಣ್ಣಿನ ಥರ ನೀರನ್ನು ಹಿಡಿದಿಟ್ಕೊಳ್ಳಲ್ಲ. ಸೊ ಒಳಗಿರೋ ಪೈಪ್ಗಳಿಗೆ ಮರಳು, ಜಲ್ಲಿ ಕಲ್ಲಿನ ಪದರದ ಮೂಲಕ ಮಳೆ ನೀರು ಡ್ರೈನ್ ಆಗುತ್ತೆ. ನಂತರ ಅದೇ ಪೈಪ್ಗಳ ಮೂಲಕ ಇಡೀ ಗ್ರೌಂಡ್ಗೆ ಗಾಳಿ, ಈ ಸಬೇರ್ ವೆಂಟಿಲೇಷನ್ ಆಗಿ ಅಳಿದುಳಿದ ಚೂರುಪಾರು ನೀರು ಕೂಡ ಡ್ರೈ ಆಗಿಬಿಡುತ್ತೆ.
ಮೊದಲಿಗೆ ವಾಕ್ಯೂಮ್ ಸಿಸ್ಟಮ್ನಲ್ಲಿ ಗ್ರೌಂಡ್ ಮೇಲಿರೋ ನೀರು ಗುರುತ್ವಾಕರ್ಷಣೆಯಿಂದ ಇಂಗೋದಕ್ಕಿಂತ ಮೂವತ್ತಾರು ಪಟ್ಟು ವೇಗವಾಗಿ ಇಂಗಿ ಒಳಗಿರೋ ಪೈಪ್ಗಳಿಗೆ ಡ್ರೈನ್ ಆಗುತ್ತೆ. ಅಂದರೆ ಮೂವತ್ತಾರು ಗಂಟೆಗಳಲ್ಲಿ ಇಂಗುವಷ್ಟು ನೀರು ಒಂದೇ ಗಂಟೆಯಲ್ಲಿ ಡ್ರೈನ್ ಆಗುತ್ತೆ. ನಂತರ ಸಬೇರ್ ಸಿಸ್ಟಮ್ನಲ್ಲಿರೋ ಬ್ಲೋವರ್ ಆನ್ ಮಾಡಿ ಪಂಪ್ನಲ್ಲಿರೋ ನೀರನ್ನು ಹೊರಗೆ ಹಾಕಲಾಗುತ್ತೆ. ಈ ರೀತಿ ಪ್ರತಿ ನಿಮಿಷಕ್ಕೆ ಬರೋಬ್ಬರಿ ಹತ್ತು ಸಾವಿರ ಲೀಟರ್ ನೀರು ಮ್ಯಾಜಿಕ್ ಮಾಡದಂತೆ ಗ್ರೌಂಡ್ನಿಂದ ಮಾಯ ಆಗುತ್ತೆ. ನಂತರ ಪ್ರೆಷರ್ ಮೋಡ್ನಲ್ಲಿ ರಿವರ್ಸಿಂಗ್ ವಾಲ್ವ್ ಬಳಸಿ ಅದೇ ಪೈಪ್ಗಳ ಮೂಲಕ ಹೈ ಪ್ರೆಷರ್ನಲ್ಲಿ ಗಾಳಿಯನ್ನು ಗ್ರೌಂಡ್ಗೆ ಪಂಪ್ ಮಾಡಲಾಗುತ್ತೆ. ಇದರಿಂದ ಇಡೀ ಗ್ರೌಂಡ್ ಗಾಳಿ ಸಪ್ಲೈ ಆಗಿ ವೆಂಟಿಲೇಟ್ ಆಗುತ್ತೆ. ಲಿಟ್ರಲಿ ಹುಲ್ಲು ಹಾಸಿನಿಂದ ಗಾಳಿ ಆಚೆ ಬರುತ್ತೆ. ಜಲ್ಲಿ ಕಲ್ಲಿನ ಪದರದಲ್ಲಿ ಗಾಳಿ ಸಲೀಸಾಗಿ ಫ್ಲೋ ಆಗೋದ್ರಿಂದ ಗ್ರೌಂಡ್ನ ಮೂಲೆ ಮೂಲೆಗೆ ವೆಂಟಿಲೇಷನ್ ಆಗುತ್ತೆ. ಆಗ ಉಳಿದ ಅಲ್ಪ ಸ್ವಲ್ಪ ನೀರು ಕೂಡ ಡ್ರೈ ಆಗುತ್ತೆ. ಹಾಗಾಗಿ ಒಂದ್ ಕಡೆ ಕಂಪ್ಲೀಟ್ ಆಗಿ ಗ್ರೌಂಡ್ನಿಂದ ತೇವಾಂಶವನ್ನ ತೆಗೆಯೋಕೆ ಸಾಧ್ಯ ಆದರೆ ಇನ್ನೊಂದ್ ಕಡೆ ಗ್ರೌಂಡ್ಗೆ ಫ್ರೆಶ್ ಆಕ್ಸಿಜನ್ ಕೂಡ ಸಿಗುತ್ತೆ. ಹೀಗಾಗಿ ದಿನಗಟ್ಟಲೆ ಗ್ರೌಂಡನ್ನು ಕವರ್ಗಳಿಂದ ಮುಚ್ಚಿದ್ರೂ ಕೂಡ ಹುಲ್ಲು ಹಾಸಿಗೆ ಏನೂ ತೊಂದರೆ ಆಗಲ್ಲ. ಜೊತೆಗೆ ಹುಲ್ಲಿಗೆ ಬರ್ಮುಡಾ ಗ್ರಾಸ್ನ ಬೇರಿಗೆ ಈ ಸಿಸ್ಟಮ್ನಿಂದ ಏರಿಯೇಷನ್ ಕೊಡ್ತಾ ಆರೋಗ್ಯವಾಗಿಟ್ಕೋಬಹುದು. ಅಂದ್ರೆ ಮಳೆ ಇಲ್ಲದೆ ಇರೋ ಟೈಮ್ನಲ್ಲೂ ಕೂಡ ಬೇಸಿಗೆನಲ್ಲೂ ಕೂಡ ಈ ಸಿಸ್ಟಮ್ ಯೂಸ್ ಆಗುತ್ತೆ. ನಲವತ್ತು ವರ್ಷಗಳಿಂದ ಇದ್ದ ಕೆಮ್ಮಣ್ಣಿಗೆ ಗುಡ್ ಬೈ. ಸ್ನೇಹಿತರೆ, ಚಿನ್ನಸ್ವಾಮಿಗೆ ಈ ಸಿಸ್ಟಮ್ ಅನ್ನು ಅಳವಡಿಸುವುದು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನ ಆಗಿನ ಸೆಕ್ರೆಟರಿ Brijesh Patel ಅವರ ವಿಷನ್ ಆಗಿತ್ತು. ಈ ಮೊದಲು ಅಮೆರಿಕದ ಹಲವು ಗಾಲ್ಫ್, ಫುಟ್ಬಾಲ್, ಬೇಸ್ಬಾಲ್ ಮತ್ತು ರಗ್ಬಿ ಗ್ರೌಂಡ್ಗಳಲ್ಲಿ ಈ ಟೆಕ್ನಾಲಜಿಯನ್ನು ಬಳಸಲಾಗಿದೆ. ಅಮೆರಿಕ ಮೂಲದ ಸಬ್ಏರ್ ಹೆಸರಿನ ಕಂಪನಿ ಹಾಗೂ ಹೈದರಾಬಾದ್ ಮೂಲದ ಗ್ರೇಟ್ ಸ್ಪೋರ್ಟ್ಸ್ ಟೆಕ್ ಅನ್ನೋ ಕಂಪನಿಗಳು ಚಿನ್ನಸ್ವಾಮಿಯಲ್ಲಿ ಈ ಸಿಸ್ಟಮ್ ಅಳವಡಿಸಿವೆ. ಮೊದಲಿಗೆ ಸ್ಟೇಡಿಯಂನಲ್ಲಿ ನಲವತ್ತು ವರ್ಷಗಳಿಂದ ಇದ್ದಿದ್ದ ಕೆಮ್ಮಣ್ಣನ್ನು ತೆಗೆಯಲಾಯಿತು. ಸುಮಾರು ಹದಿಮೂರು ಸಾವಿರ ಕ್ಯೂಬಿಕ್ ಮೀಟರ್ ಮಣ್ಣು, ಅಂದರೆ ಬರೋಬ್ಬರಿ ಸಾವಿರ ಲಾರಿಗಳಷ್ಟು ಮಣ್ಣನ್ನು ಖಾಲಿ ಮಾಡಲಾಯಿತು. ನಂತರ ಗ್ರೌಂಡ್ ಪೂರ್ತಿ ಸುಮಾರು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ ಬರುವಷ್ಟು ಪೈಪ್ ಲೈನ್ ನೆಟ್ವರ್ಕ್ ಅನ್ನು ಅಳವಡಿಸಲಾಗಿದೆ. ಈ ಡ್ರೈನ್ ಪೈಪ್ಗಳನ್ನು ಕ್ಲೋಸ್ಡ್ ಲೂಪ್ ಸಿಸ್ಟಮ್ ಮೂಲಕ ಒಂದಕ್ಕೊಂದು ಕನೆಕ್ಟ್ ಮಾಡಲಾಗಿದೆ. ಸೇಮ್ ಡ್ರಿಪ್ ಇರಿಗೇಷನ್ನಲ್ಲಿ ಹೇಗೆ ಬೋರ್ವೆಲ್ನಿಂದ ಬರೋ ಮೇನ್ ಪೈಪ್ಗೆ ಹತ್ತಾರು ಸಣ್ಣ ಪೈಪ್ಗಳು ಕನೆಕ್ಟ್ ಆಗಿ ಇಡೀ ಜಮೀನಿಗೆ ನೀರನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾವೋ ಅದೇ ಥರ ಇಲ್ಲಿ ಪೈಪ್ಗಳನ್ನು ಒಂದಕ್ಕೊಂದು ಕನೆಕ್ಟ್ ಮಾಡಿ ಆ ಮೂಲಕ ಗ್ರೌಂಡ್ ಮೂಲೆ ಮೂಲೆಗಳಿಂದ ನೀರನ್ನು ತೆಗೆಯಲಾಗುತ್ತೆ. ಈ ಪೈಪ್ಗಳು ಒಂದಕ್ಕೊಂದು ಸೇರೋ ಸ್ಥಳದಲ್ಲಿ ಗಾಳಿ ಹಾಗೂ ನೀರನ್ನು ಸಪರೇಟ್ ಮಾಡೋ ಸಿಸ್ಟಮ್ ಇದೆ. ನಂತರ ಇದರಲ್ಲಿರೋ ಮೇನ್ ಪೈಪ್ಗಳು ಸ್ಟೇಡಿಯಂನ ಸ್ಟ್ಯಾಂಡ್ಗಳ ಅಡಿಯಲ್ಲಿರೋ ಸಬ್ ಏರ್ ಸಿಸ್ಟಮ್ಗೆ ಕನೆಕ್ಟ್ ಆಗಿರ್ತವೆ. ಈ ಸಿಸ್ಟಮ್ನಲ್ಲಿರೋ ಟೂ ಹಂಡ್ರೆಡ್ ಹಾರ್ಸ್ ಪವರ್ ಮಷಿನ್ಗಳು ನೀರನ್ನು ಸ್ಟೇಡಿಯಂ ಆಚೆಗೆ ಪಂಪ್ ಮಾಡ್ತವೆ. ನಂತರ ಇದೇ ಪೈಪ್ಗಳ ಮೂಲಕ ಹೈ ಪ್ರೆಷರ್ ಗಾಳಿಯನ್ನು ಗ್ರೌಂಡ್ಗೆ ವೆಂಟಿಲೇಟ್ ಮಾಡಲಾಗುತ್ತೆ. ಇನ್ನು ಗ್ರೌಂಡ್ನಲ್ಲಿರೋ ಈ ಪೈಪ್ಗಳ ಸುತ್ತ ಮೊದಲಿಗೆ ಸಾವಿರದ ಇನ್ನೂರು ಕ್ಯೂಬಿಕ್ ಮೀಟರ್ನಷ್ಟು ಕನ್ಸ್ಟ್ರಕ್ಷನ್ ಅಗ್ರಿಗೇಟ್ನಿಂದ, ಅಂದರೆ ಸಣ್ಣ ಜಲ್ಲಿ ಕಲ್ಲಿನ ಪದರದಿಂದ ಕವರ್ ಮಾಡಲಾಗಿದೆ. ಅದರ ಮೇಲೆ ಎರಡು ಸಾವಿರದ ಮುನ್ನೂರು ಕ್ಯೂಬಿಕ್ ಮೀಟರ್ನಷ್ಟು ಗ್ರೇಡೆಡ್ ಮರಳಿನ ಪದರವನ್ನು ಹಾಕಲಾಗಿದೆ. ಅದರ ಮೇಲೆ ಹುಲ್ಲಿನ ಹಾಸಿದೆ. ಗ್ರೌಂಡ್ ಸುತ್ತ ಹನ್ನೆರಡು ವಾಟರ್ ಸೆನ್ಸಾರ್ಗಳನ್ನು ಅಳವಡಿಸಲಾಗಿದೆ. ಮಳೆ ಬಂದಾಗ ಈ ಸೆನ್ಸಾರ್ಗಳು ನೀರನ್ನ ಡಿಟೆಕ್ಟ್ ಮಾಡಿ Sub Air System ಆಟೋಮ್ಯಾಟಿಕ್ ಆಗಿ ಆಕ್ಟಿವೇಟ್ ಆಗುತ್ತೆ. ಅಥವಾ ಡಿಜಿಟಲ್ ಆಗು ಕೂಡ ಮೊಬೈಲ್ನಲ್ಲೇ ಈ ಸಿಸ್ಟಮ್ ಅನ್ನು ಆಪರೇಟ್ ಮಾಡ್ಬೋದು. ಮಳೆ ನಿಂತ ಐದು ಹತ್ತು ನಿಮಿಷದಲ್ಲಿ ಮತ್ತೆ ಆಟ ಶುರು ಮಾಡೋಕೆ ಡ್ರೈ ಔಟ್ ಫೀಲ್ಡ್ ಸಿಗುತ್ತೆ. ಅಲ್ಲದೆ ಮೊದಲು ಪಿಚ್ ಮೇಲೆ ಇರೋ ಕವರ್ ಮೇಲೆ ನಿಲ್ಲೋ ನೀರನ್ನ ಬೌಂಡ್ರಿಯಿಂದ ಆಚೆಗೆ ಎಳ್ಕೊಂಡು ಹೋಗ್ಬೇಕಾಗಿತ್ತು. ಇದರಿಂದ ಗ್ರೌಂಡ್ಸ್ ಮೆನ್ಗೆ ಕಷ್ಟ ಆಗ್ತಾ ಇತ್ತು. ಈಗ ಪಿಚ್ ಪಕ್ಕದಲ್ಲೇ ನೀರನ್ನ ಡ್ರಾಪ್ ಮಾಡಿದ್ರೂ ಸಮಸ್ಯೆ ಇಲ್ಲ. ಜೊತೆಗೆ ಮಣ್ಣಿಲ್ಲದೆ ಇರೋ ಕಾರಣಕ್ಕೆ ಗ್ರೌಂಡ್ ಜಾರಲ್ಲ. ವೆಂಟಿಲೇಷನ್ ಆಗೋದ್ರಿಂದ ಗ್ರೌಂಡ್ ಟೆಂಪರೇಚರ್ ಕಮ್ಮಿ ಇರುತ್ತೆ. ಇದರಿಂದ ಆಟಗಾರರಿಗೂ ಅನುಕೂಲ. ಜೊತೆಗೆ ಒಂದು ರೀತಿ ಮಳೆ ನೀರಿನ ಕೊಯ್ಲು ಮಾಡ್ದಂಗೂ ಆಯಿತು. ಚಿನ್ನಸ್ವಾಮಿಯಲ್ಲಿ ಮಳೆ ನೀರನ್ನ ಸ್ಟೋರ್ ಮಾಡಿ ಮತ್ತೆ ಗ್ರೌಂಡ್ಗೆ ಅಗತ್ಯ ಇದ್ದಾಗ ತಣ್ಣಗಿನ ಗಾಳಿಯನ್ನ ಏರಿಯೇಟ್ ಮಾಡೋಕೆ, ಹುಲ್ಲಿಗೆ ನೀರು ಹಾಕೋಕ್ಕೂ ಇದನ್ನು ಬಳಸಲಾಗುತ್ತೆ. ಈ ಸಬ್ ಏರ್ ಸಿಸ್ಟಮ್ನಲ್ಲೇ ಇನ್ ಬಿಲ್ಟ್ ವಾಟರ್ ಸ್ಪ್ರಿಂಕ್ಲರ್ ಸಿಸ್ಟಮ್ ಕೂಡ ಇದೆ. ಪ್ರತಿ ಮ್ಯಾಚ್ಗೂ ಎಂಬತ್ತರಿಂದ ನೂರು ಕೋಟಿ ಲಾಸ್ ಆಗ್ತಾ ಇತ್ತು. ಸ್ನೇಹಿತರೆ, ದಕ್ಷಿಣ ಆಫ್ರಿಕಾ ಟೆಸ್ಟ್ನಿಂದ KSCA ಗೆ ಮುಜುಗರ ಉಂಟಾಗಿತ್ತು. ಅದೊಂದು ಕಡೆ ಆದ್ರೆ ಇನ್ನೊಂದು ಕಡೆ ಪಂದ್ಯಗಳು ರದ್ದಾಗೋದ್ರಿಂದ ಆರ್ಥಿಕವಾಗೂ ದೊಡ್ಡ ನಷ್ಟ ಆಗುತ್ತೆ. ಕೇವಲ ಕ್ರಿಕೆಟ್ ಅಸೋಸಿಯೇಷನ್ಗಲ್ಲ, ಕ್ರಿಕೆಟ್ ನೋಡೋಕೆ ಬರೋ ಫ್ಯಾನ್ಸ್ಗೆ, ಸ್ಟೇಡಿಯಂ ನಿರ್ವಹಣೆ ಮಾಡೋರಿಗೆ, ಕ್ರಿಕೆಟ್ ಟೆಲಿಕಾಸ್ಟ್ ಮಾಡೋ ಚಾನೆಲ್ಸ್ಗೆ, ಹೀಗೆ ಪ್ರತಿಯೊಬ್ಬರಿಗೂ ಲಾಸ್ ಆಗುತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಅಂದ್ರೆ ಚಿನ್ನಸ್ವಾಮಿಗೆ Sub Air System ಬಂದ ಟೈಮ್ನಲ್ಲೇ ರದ್ದಾದ ಪ್ರತಿ ಮ್ಯಾಚ್ಗೆ ಎಂಬತ್ತರಿಂದ ನೂರು ಕೋಟಿ ರೂಪಾಯಿ ಲಾಸ್ ಆಗ್ತಾ ಇತ್ತು. ಈಗ ಈ ನಂಬರ್ ಇನ್ನೂ ಜಾಸ್ತಿ ಆಗಿರೋ ಸಾಧ್ಯತೆ ಇರುತ್ತೆ. ಇದೇ ಕಾರಣಕ್ಕೆ ಈ ಅತ್ಯಾಧುನಿಕ ತಂತ್ರಜ್ಞಾನ ಪ್ರತಿ ಸ್ಟೇಡಿಯಂನಲ್ಲೂ, ಅದರಲ್ಲೂ ಹೆಚ್ಚು ಮಳೆ ಬರೋ ಸ್ಥಳಗಳ ಸ್ಟೇಡಿಯಂಗಳಲ್ಲಿರೋದು ಬಹಳ ಮುಖ್ಯ. ರಿಪೋರ್ಟ್ ಪ್ರಕಾರ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಈ ಸಿಸ್ಟಮ್ ಅಳವಡಿಸೋಕೆ ಸುಮಾರು ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅಷ್ಟೇ ಖರ್ಚಾಗಿದೆ. ಆದ್ರೆ ಇನ್ಮೇಲೆ ವೆಟ್ ಔಟ್ ಫೀಲ್ಡ್ ನಿಂದ ಪಂದ್ಯಗಳು ರದ್ದಾಗೋ ಚಾನ್ಸಸ್ ಕಮ್ಮಿ ಆಗುತ್ತಲ್ಲ. ಮಳೆ ನಿಂತ ಮೇಲೆ ಕವರ್ಗಳನ್ನ ತೆಗೆದು ಅಂಪೈರ್ಗಳು ಒಂದು ರೌಂಡ್ ಚೆಕ್ ಮಾಡಿದ್ರೆ ಸಾಕು, ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಪಂದ್ಯ ಶುರು ಮಾಡ್ಬೋದು. ಬೇರೆ ಸ್ಟೇಡಿಯಂಗಳಲ್ಲಿ ಪಂದ್ಯ ರದ್ದಾಗೋ ತರ ಇಲ್ಲ ಆಗಲ್ಲ. ಸೊ ಇಲ್ಲಿ ಮಳೆ ಬಂದ್ರೂ ಕೂಡ ಮ್ಯಾಚ್ ಕಂಟಿನ್ಯೂ ಆಗುತ್ತೆ ಅಂತ ಆಟಗಾರರು ಮೆಂಟಲಿ ಪ್ರಿಪೇರ್ ಆಗಿ ಬಂದಿರ್ತಾರೆ.